ನೋಡಪ್ಪ ನೀ ಎಷ್ಟು ಎಕರೆ ಬಿತ್ತಿದ್ದಿ ನಾಲ್ಕು ಎಕರೆ ನಂದು ನಲ್ವತ್ತು ಎಕ್ರೆ ಅದು ನಂದು ಇದ್ರಕ್ಕಿನ್ನ ವರ್ಷ ಆಗಿದೆ ನನಗೇನು ಹೇಳ್ಬೋದು ಅದೇನು ಆರು ಹಡದವಳು ಮುಂದೆ ಮೂರು ಹಡದವಳು ಮುಂದೆ ಆಯ್ತು ಗೊತ್ತದ ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ ನನಗೆ ಇದ್ರ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ಏನು ಸಸ್ಟೇನ್ ಮಾಡ್ಕೊಳ್ಬೋದು ನಮ್ಗೆ ಸಸ್ಟೇನ್ ಆಗಲ್ಲ ಇಷ್ಟಿಷ್ಟು ಏರಿಯಾದಾಗ ಬಿತ್ತು ಮೋದಿ ಶಾಕ್ ಕೇಳಿ ಒಗ್ರಿ ಎಲ್ಲ ನೋಡಪ್ಪ ನೀರೆ ನಾಲ್ಕು ನಾಲ್ಕೆಕ್ರೆ ನಂದು ಅಲ್ಲೋತ್ ಎಕ್ರಿಯ ನಂದು ಇದಕ್ಕಿಂತ ವರ್ಷ ಆಗಿದೆ ನನಗೇನು ಹೇಳ್ಬೋದು ಅದೇನು ಆರು ಹಾಡದವಳು ಮುಂದೆ ಮೂರು ಹಾಡದವಳು ಮುಂದೆ ಕೇಳ್ತೀವಿ ಆಯ್ತು ಗೊತ್ತದ ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ ನನಗೆ ಇದ್ರ ಬಗ್ಗೆ ಗೊತ್ತದ ಹೆಸರು ಹೋಗ್ಯದ ಉದ್ದು ಹೋಗ್ಯದ ತೊಗರಿ ಹೋಗ್ಯದ ನೀ ಏನು ಸಸ್ಟೈನ್ ಮಾಡ್ಕೊಳ್ಬೋದು ನಮ್ಗೆ ಸಸ್ಟೈನ್ ಆಗಲ್ಲ ಇಷ್ಟಿಷ್ಟು ಏರಿಯಾದಾಗ ಬಿತ್ತು ಮೋದಿ ಶಾಕ್ ಕೇಳಿ ತೊಗರಿ டூரிஸ்டேजेस எல்லாம் அத கரெக்டா நடக்குது ஜம்பகா லவ் லார்ட் அது இது எல்லாம்